ಮರಾಠ ಸಮಾಜಕ್ಕೆ ರಾಷ್ಟ್ರೀಯ ಪಕ್ಷಗಳು ಅನ್ಯಾಯ ಮಾಡುತ್ತಿದ್ದು, ಇದನ್ನು ಖಂಡಿಸಿ ರಾಷ್ಟ್ರೀಯ ಮರಾಠ ಪಾರ್ಟಿ ಪ್ರಪ್ರಥಮ ಬಾರಿಗೆ 10 ಲೋಕಸಭಾ ಕ್ಷೇತ್ರಗಳಿಗೆ ಪಕ್ಷದ ವತಿಯಿಂದ ಅಭ್ಯರ್ಥಿಯನ್ನು ಲೋಕಸಭಾ ಅಖಾಡಕ್ಕೆ ತಿಳಿಸಲಾಗುತ್ತಿದೆ. ಇನ್ನು ಕೆಲವು ರಾಜ್ಯಗಳಲ್ಲಿ ಮರಾಠಿಗರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ಕೂಡ ವಿಧಾನ ಪರಿಷತ್ನಲ್ಲಿ ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್ ಇವರು ಸರಿಯಾದ ಸ್ಥಾನಮಾನ ನೀಡುತ್ತಿಲ್ಲ. ಆದ್ದರಿಂದ ಈ ಸಮಾಜಕ್ಕೆ ನ್ಯಾಯ ದೊರಕಿಸುವ ಸಲುವಾಗಿಯೇ ಹಾಗೂ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತವ್ಯಾಪಿ ಜನರಿಗೆ ಆಗುತ್ತಿರುವ ಅನ್ಯಾಯವನ್ನು ಲೋಕಸಭೆಯಲ್ಲಿ ಧ್ವನಿ ಎತ್ತಲು ರಾಷ್ಟ್ರೀಯ ಮರಾಠ ಪಾರ್ಟಿಯನ್ನು ರಚಿಸಿ ಪ್ರಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ 10 ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸಲು ನಿರ್ಣಯ ಮಾಡಲಾಗಿದೆ. ಅದರಂತೆ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಿಂದ ಈಶ್ವರ್ ರುದ್ರಪ್ಪ ಗಾಡಿ, ಬೆಳಗಾವಿ ಜಿಲ್ಲೆಗೆ ಸಂಬಂಧಪಡುವಂತಹ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಿಂದ ವಿನೋದ್ ಸಾಳಂಕೆ ಅವರನ್ನು ಕೂಡ ಕಣಕ್ಕಿಳಿಸಲಾಗಿದೆ. ಅದರಂತೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಶ್ಯಾಮ್ ಸುಂದರ್ ಗಾಯಕ್ವಾಡ್, ಧಾರವಾಡ ಲೋಕಸಭಾ ಕ್ಷೇತ್ರದಿಂದ GD Ghorpade, Haveri Lok Sabha ಕ್ಷೇತ್ರದಿಂದ ನಾರಾಯಣ ಗಾಯಕ್ವಾಡ್, ಬೀದರ್ ಲೋಕಸಭಾ ಕ್ಷೇತ್ರದಿಂದ ವಿಜಯಕುಮಾರ್ ಪಾಟೀಲ್, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಶ್ರೀಕಾಂತ್ ಮುಧೋಳ್, ಶಿವಮೊಗ್ಗದಿಂದ ದೇವರಾಜ್ ಶಿಂದೆ ಸೇರಿದಂತೆ MB ಮೀಸಲ್ ಕ್ಷೇತ್ರಗಳಾದಂತಹ ವಿಜಾಪುರ, ಗುಲ್ಬರ್ಗಾ ಕ್ಷೇತ್ರಗಳಿಗೆ ಆದಷ್ಟು ಬೇಗ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ರಾಷ್ಟ್ರೀಯ ಮರಾಠ ಪಕ್ಷದ ಅಧ್ಯಕ್ಷ ಮನೋಹರ್ ರಾವ್ ಜಾಧವ್ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಈಶ್ವರ್ ಗಾಡಿ, ವಿನೋದ್ ಸಾಳುಂಕೆ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಂತೇಳಿ ಅದರಿಂದ ನಾವು ಆದಷ್ಟು ಉತ್ತರ ಕರ್ನಾಟಕದಲ್ಲಿ ಪ್ರಾತಿನಿಧ್ಯ ಕೊಟ್ಟಿದ್ದೀವಿ.
ಮಹಾರಾಷ್ಟ್ರದಲ್ಲಿ ಎಷ್ಟು ಇದೆ?
ಸರ್, ಮಹಾರಾಷ್ಟ್ರದಲ್ಲಿ ಅವರು 25 ಸೀಟ್ ಕಡೆ 25 ಹಾಕ್ತಾ ಇದ್ದಾರೆ.
ಅಲ್ಲೇನಲ್ಲ ಅಲಯನ್ಸ್ ಮಾಡ್ಕೊಂಡಿದ್ದಾರೆ?
ಅಲ್ಲ, ಇದೇ ಸರ್, ರಾಷ್ಟ್ರೀಯ ಮರಾಠ ಪಾರ್ಟಿನೇ ಆಗ್ತಾ ಇದೆ. ಮತ್ತು ಅಲ್ಲಿ ದಲಿತರು, ಹಿಂದುಳಿದವರು ಬಹಳ ಬೆಂಬಲ ಕೊಡ್ತಾ ಇದ್ದಾರೆ.
ಇವಾಗ ಕರ್ನಾಟಕದಲ್ಲಿ NCP Ajit Pawar ಅವರು ತಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಏನಾದ್ರು ನಿಮ್ಗೆ ಅಜಿತ್ ಪವಾರ್ ಅವರು ಸಪೋರ್ಟ್ ಮಾಡ್ತಾರೆ?
ಅಲ್ಲ, ಅಲ್ಲಿ ಏನಾಗಿದೆ, ಅಜಿತ್ ಪವಾರ್ ಇದ್ದಾರೆ, ಶರದ್ ಪವಾರ್ ಪಾರ್ಟಿ ಎರಡಾಗಿದೆ, ತಮ್ಗೆ ಗೊತ್ತಿಲ್ಲ, ಎರಡಾಗಿದೆ. ಅದರಲ್ಲಿ ಯಾವ ರೀತಿ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅವ್ರ ಜೊತೆ ಯಾವ ಥರ ಡಿಸ್ಕಸ್ ಮಾಡ್ತಾರೆ ಅದಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಇಡೀ ಕರ್ನಾಟಕ ಓಡಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಸೋಫಾರ್ आतापर्यंत तुमचा म्हणजे राष्ट्रीय मराठा पार्टी म्हणून काय प्रभाव दिसलेला नाहीये कुठल्याही जनतेच्या आंदोलनासाठी किंवा.
आता भविष्यकाळामध्ये आता येत्या 8-10 दिवसामध्ये मी जोरदारपणे सगळ्या मराठी समाजासाठी, महिलांच्यासाठी, कामगारांच्यासाठी, सगळ्यांच्या उद्धारासाठी जे काही माझ्या योजना आहेत आमच्या या अजेंडाप्रमाणे त्याचा सगळ्यांचा प्रचार करणार आहे. आणि त्या लोकांना महत्त्व पटवून देणार आहे की का गरज आहे आज आज मराठ्यांनो जागे व्हा म्हणायची वेळ आलेली आहे.
महाराष्ट्र एकीकरण समितीचा पाठिंबा घेणार मग?
नाही, महाराष्ट्र एकीकरण म्हणण्यापेक्षा जो मराठा म्हणून आहे Maratha party आहे आणि याच्यामध्ये मग सगळे आले. आता गायकवाड साहेब साहेबांप्रमाणे केवळ मराठा पार्टी असून सुद्धा याच्यामध्ये परिशिष्ट पंगड जाती या सगळ्याच समाजाचा पाठिंबा आहे.
कारण इथले मराठी जास्तीत जास्त महाराष्ट्र एकीकरण समितीच्या पाठीशी आहेत, मग त्यांचा पाठिंबा तुम्ही घेणार का?
आणि तशी विनंती करणार, कारण महाराष्ट्र एकीकरण समितीचं जे काय आज उमेदवारी त्यांनी जाहीर करणार आहेत की ना, अजूनपर्यंत काही घोषणा झालेली नाही. आणि जरी घोषणा होऊ दे किंवा न होऊ दे, आम्ही एक मराठाचा एक हे म्हणून मी उमेदवार म्हणून ते नैसर्गिकरित्या त्यांच्याकडे मी विनंती सुद्धा करणार.
जर त्यांनी पाठिंबा देतो म्हटले,
ಮೇಲೆ ಇದು ಬರ್ತಾ ಇದೆ. ನಾವು ಇದ್ರ ಬಗ್ಗೆ ನಮ್ಮ ಮರಾಠ ಮುಖಂಡರು, ರಾಷ್ಟ್ರೀಯ ಮರಾಠ ಪಾರ್ಟಿಯವರು ನಾವು ಕುತ್ಕೊಂಡು ಅಂತ ಸಂದರ್ಭ ಬಂದರೆ ನಾನು ಬೇಕಾದರೆ ವಾಪಸ್ ತೆಗೆದುಕೊಂಡು, ಯಾಕಂದರೆ ಸಮಾಜಕ್ಕೆ ದ್ರೋಹ ಮಾಡೋ ಒಬ್ಬ ರಾಜ್ಯ ಅಧ್ಯಕ್ಷನಾಗಿ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು, ಮೋಸ ಮಾಡಬಾರ್ದು. ಅಂತ ಸಂದರ್ಭ ಬಂದರೆ ನಾವು ಅಂಜಲಿ ನಿಂಬಾಳ್ಕರ್ಗೆ ಬೆಂಬಲ ಕೊಡಬೇಕಂತಲೂ ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ವಿ. ಆದರೆ ಇನ್ನೊಂದು ತೀರ್ಮಾನ ಆಗಿಲ್ಲ. ಅದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಕೂತ್ಕೊಂಡು ನಮ್ಮೆಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಇದು ಯೋಚನೆ ಮಾಡಿ ನಾವು ಮಾಡ್ತೀವಿ.
ಸರ್, ಗಾಡಿ sir.
Bureau report Prateek Chitagi, Bharata Vaibhava news, Belagavi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your